Good afternoon. So ಇವತ್ತು ಟೈಮ್ ಬಂದು ಆಲ್ರೆಡಿ ಒನ್ ಟೆನ್ ಆಗಿದೆ. ಇವಾಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೆ. ಏನಪ್ಪ ಸ್ಪೆಷಲ್ ಅಂತಂದ್ರೆ ಇವತ್ತು ಸಂಡೇ. ಸೊ ಸಂಡೇ ಸ್ಪೆಷಲ್ ಏನೆಲ್ಲ ಮಾಡ್ತಾ ಇದ್ದಾರೆ ಅಂತಲೂ ತೋರಿಸ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಆ್ಯಂಡ್ ನಮ್ಮ ಮನೆಗೆ ಯಾರೋ ಬರ್ತಾ ಇದ್ದಾರೆ, ನಮ್ಮ ಮಮ್ಮಿ ನೋಡೋಕೆ ಬರ್ತಾ ಇದ್ದಾರೆ.
ಅಯ್ಯೋ ಅಯ್ಯೋ ಅಯ್ಯೋ, ಅದನ್ನ ಅವ್ರಮ್ಮನ ನೋಡಕ್ ಬರ್ತಾ ಇರೋದು.
ಎಸ್, ಯಾರು ಅಂತ ಯಾರು ಅಂತ
ಈ ಕಡೆ ಬಾ, ಈ ಕಡೆ ಬಾ, ನೋಡಕ್ಕಾಯ್ತಿಲ್ಲ.
ಯಾರು ಅಂತ ತೋರಿಸ್ತೀನಿ ಫ್ರೆಂಡ್ಸ್.
ಯಾಕಂದ್ರೆ ಈ ಕಡೆ ನೆರಳು ಬರ್ತಾ ಇದ್ದಿಲ್ಲ, ಬೆಳ್ಕೊಂಡಿದ್ದಿಲ್ಲ, ಅದಕ್ಕೆ ಕಪ್ಪಾಗಿ ಕಾಣಿಸ್ತಿದ್ದಿಲ್ಲ, ಅದಕ್ಕೆ ಈ ಚೂರು ಕಳಗಿಸ್ದೆ.
ಹ್ಞೂ ಫ್ರೆಂಡ್ಸ್, ವಿತೌಟ್ ಫಿಲ್ಟ್ರಲ್ಲಿ ನೀನು ಹೆಂಗೆ ಕಾಣಿಸ್ತೀವಿ ಅಂದರೆ ಅದು ಸ್ವಲ್ಪ ಇಲ್ಲಿ ವಿಂಡೋಸ್ ಇದೆ, ಇಲ್ಲಿ ಇದಿದೆ, ಗ್ಯಾಪ್ ಇಲ್ವಲ್ಲ ಅದಕ್ಕೆ.
ಅಲ್ಲ, ವಿತೌಟ್ ಫಿಲ್ಟರ್ದೆಲ್ಲ ಕತ್ಲು.
ಸೊ ಕಂಪ್ಲೀಟ್ ಬ್ಲಾಗ್ನ ನೋಡಿ. ಇವತ್ತೇನೇನು ಮಾಡ್ತಾ ಇದ್ದೀವಿ?
ತುಂಬಾ ಜನ ಕೇಳ್ತಾ ಇರಂತೆ ಆಯುಧ ಪೂಜೆಯಲ್ಲಿ ನಿಮ್ಮ ಮಮ್ಮಿ ತೋರಲ್ಲ ಅಂತ. ಇಟ್ಕೆ ಚೆನ್ನಾಗಿ ಹೊಡೆದ್ಬಿಟ್ಟಿದೆ, ಅದಕ್ಕೆ ತೋರಿಲ್ಲ ಅವಳು.
ನಮ್ಮ ಮಮ್ಮಿ ನನಗೆ ಹಿಡ್ಕೊಂಡು ಹೊಡೆದಿದ್ರು, ಅದಕ್ಕೆ ನನ್ನನ್ನು ಮಾತ್ರ ತೋರಿಸ್ಕೊಂಡಿದ್ದೆ. ಏನಿಲ್ಲ ಫ್ರೆಂಡ್ಸ್, ಅದೇ ಹೇಳಿದ್ನಲ್ಲ, ಆಯುಧ ಪೂಜೆಯಲ್ಲಿ ಪೂಜೆ ಕೆಳಗಡೆ ಹೋಗ್ಬೇಕಂದ್ರೆ ಪಾಪು ಜೊತೆ ಯಾರಾದರೂ ಒಬ್ರು ಇರಲೇಬೇಕು. ಮತ್ತೆ ಆಂಟಿಗೆ, ಸಾರಿ, ನಮ್ಮ ಮನೆಗೆ ಕೆಲ್ಸಕ್ಕೆ ಬರ್ತಾರಲ್ಲ ಅವರಿಗೆಲ್ಲ ಸೀರೆ,
ಸೀರೆ, ಫ್ರೂಟ್ಸು, ಅಂದರೆ ನಾವು ಏನೆಲ್ಲ ತಂದಿದ್ವಿ ಅವತ್ತು ಅದೆಲ್ಲ ಕೊಡೋದ್ರಲ್ಲಿ ಬಿಸಿ.
ಹ್ಮ್
ಮತ್ತೆ ಅವತ್ತು ಬೆಳಗ್ಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಬಾ ಒಂಬತ್ತು ಗಂಟೆಗೆ ಪೂಜೆ ಇಟ್ಕೊಂಡಿರೋದ್ರಿಂದ ವಿಶು ಎಲ್ಲ ಸ್ವಲ್ಪ ಕಡಿಬಿಡಿ ಕಡಿಬಿಡಿ.
ಹ್ಮ್
ಅದರಲ್ಲೂ ಸ್ವಲ್ಪ ಪೂಜೆಗಳಲ್ಲಿ ಅಂತಂದ್ರೆ ನಮ್ಮ ಮನೆ ಸ್ವಲ್ಪ ಸ್ಟ್ರಿಕ್ಟು. ಆ ಟೈಮಲ್ಲಿ ವೀಡಿಯೋ ಅದು ಇದು ಮಾಡ್ಕೊಳ್ಳೋ ಬದಲು ನೀಟಾಗಿ ಪೂಜೆ ಎಲ್ಲ ಮಾಡಿ ಅವತ್ತು ದಿನ ವಿಶು ಬನ್ನಿ ಮಮ್ಮಿ ಕೆಳಗಡೆ ಹೋಗಿ ಪೂಜೆ ಮಾಡ್ಬಿಡೋಣ, ಪಾಪು ಹತ್ರ ಯಾರು ಇರ್ತಾರೆ ಅಂದ್ಬಿಟ್ಟು ಇವ್ರನ್ನೇ ಕಳಿಸ್ಬಿಡು.
ಹೌದು, ಹ್ಮ್ ನಮ್ಮನ್ನೇ ಕಳ್ಸಿದ್ರು.
ಪಾಪ ಮೇನ್ ಮಕ್ಕಳು ಅವ್ರು ಖುಷಿಯಾಗಿರ್ಬೇಕಲ್ವಾ.
ಬಂದ್ರ ಖುಷ್?
ಅಪ್ಪ ಬಂತ ಮತ್ತು ಹಾಗಾಗಿ ನಾನು ಉಳ್ಕೊಂಡೆ ಅವತ್ತು.
ಸೊ ಅದಕ್ಕೆ ಮಮ್ಮಿ ಬಂದಿರಲಿಲ್ಲ.
ಪಾಪ ಅವಳ ಸ್ಯಾರಿಗೆ, ಮೊಬೈಲ್ಸ್ಗೆ, ಲ್ಯಾಪ್ಟಾಪು ಮತ್ತು ಏನಾದ್ರು ಪ್ರಿಂಟಿಂಗ್ ಮಿಷಿನ್ ಎಲ್ಲಕ್ಕೂ ಮಾಡಿದ್ಲು ಪೂಜೆ.
ಹ್ಮ್ ಪ್ರಿಂಟರ್
ಯಾವುದೂ ಕೂಡ ವೀಡಿಯೋ ಮಾಡ್ಕೊಂಡಿಲ್ಲ.
ವಿಶು ಮಾಡ್ಕೊಟ್ಟ.
ಮಾಡಿದ್ನಾ
ಹಾ, ವಿಶು ಪೂಜೆ ಎಲ್ಲ ನನಗೂ ವಿಡಿಯೋ ಮಾಡ್ಕೊಟ್ಟ, ಅವನು ಪೂಜೆ ಮಾಡಿದ್ನಲ್ಲ.
ನಾನು ಅದನ್ನ ನೋಡಿಲ್ಲ.
ಹ್ಮ್
ಅದ್ರಲ್ಲಿ ನನಗೂ ಬೇರೆ ಸ್ವಲ್ಪ ಇವಾಗ ಹುಷಾರಿಲ್ಲ, ಮುಖ ಎಲ್ಲ ಊದ್ಕೊಂಡಂಗಾಗಿದೆ ನೋಡಿ ಇದು.
ಎಸ್, ಮಮ್ಮಿಗೆ ಹುಷಾರಿಲ್ಲ, ಸ್ವಲ್ಪ ಲೋ ಬಿ ಪಿ ಆಗಿ ಮಮ್ಮಿಗೆ ಮುಖ ಎಲ್ಲ ಊದ್ಕೊಂಡಿದೆ. ಸ್ವೆಲ್ಲಿಂಗು ಇದೆ ಅಲ್ವ ಮಮ್ಮಿ?
ಹ್ಞೂ ನನ್ನ ಮಗಳದ್ದು ಐಬ್ರೋ ಮಾಡಿಸ್ತಂದ್ರೆ ನೋಡೋಕ್ಕೆ ಆಗ್ತಿಲ್ಲ. ಅವಳು ಐಬ್ರೋ ಮಾಡಿಸಿ ಮೀ ಕಡಿಮೆ ಅಂದರೂ ಒಂದು ಆರು ತಿಂಗಳಾಗಿದೆ.
ಹ್ಮ್ ಪ್ರೆಗ್ನೆಂಟ್ ಇರುವಾಗ ಮಾಡಿಸಿದ್, ಯಾವಾಗ ಒಂದು ಸೆವೆನ್ ಮಂತ್ ಇರುವಾಗ ಮಾಡಿಸಿದೆ.
ಹ್ಞೂ ಮಾಡಿಸಿದೆ ಸೆವೆನ್ ಮಂತಲ್ಲಿ, ಫೈವ್ ಮಂತ್ ಏನೋ ಮಾಡಿಸ್ಬಿಟ್ಟು ಇನ್ನು ಮಾಡಿಸಲ್ಲ ಮಮ್ಮಿ ಅಂದ್ಲು.
ಸೆವೆನ್ನ ಸಿಕ್ಸ್ ಮಂತ್ ಇರಾಗ ಅನ್ಸುತ್ತೆ. ಫುಲ್ ನೋವಾಗ್ಬಿಟ್ಟು ಇನ್ನು ಮಾಡ್ಸಲ್ಲ ಅಂತ ಹೇಳಿದ್ದೆ, ಇನ್ನ ಮಾಡ್ಸೋ ಟೈಮ್
ಇವಾಗ ಮಾಡಿಸಿ ಗೊತ್ತಾಗುತ್ತೆ ಎಷ್ಟು ನೋವು ಹೋಗುತ್ತೆ ಅಂತ.
ಅಲ್ವಾ
ನಾನೇನೆ ಐಬ್ರೋ ಮಾಡಿಸಿದಂದ್ರೆ ಹಿಂಗೆ ಕೆಲಸ ಕೆಲಸ ಅಂದ್ಕೊಂಡು ನೆನ್ನೆ ಮಾಡಿಸಿ ಅಪ್ಪ ಅನ್ಸ್ಬಿಟ್ಟು ನಾವು ಅಲ್ಲಿ ಹೋದ್ರಂತೂ ಇನ್ನೂ ಕಿತ್ತಾಕ್ಬಿಡ್ತಾರೆ ಪುಟ.
ಫ್ರೆಂಡ್ಸ್? ನಮ್ಮ ಒಬ್ರು ಇವ್ರಿದ್ದಾರೆ, ಯಾರು ಮಮ್ಮಿಯವರು ಅಲ್ಲಿ ಎಲ್ಲೋ ಇದಾರಲ್ಲ, ನೇಪಾಳಿಯನ್ಸ್ ಇದ್ದಾರೆ.
ಹ್ಞೂ ನೇಪಾಳಿಯನ್ಸ್
ಅವ್ರು ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದು ಇವಾಗ ಬಿಟ್ಟಿರೋದಕ್ಕೂ ಅದಕ್ಕೂ ಸಿಕ್ಕಾಪಟ್ಟೆ ಗ್ರೋತ್ ಆಗ್ಬಿಟ್ಟಿದೆ. ಭಯ ಆಗ್ತಾ ಇದೆ ಇವಾಗ ಮಾಡ್ಸಕ್ಕೆ.
ಎಲ್ಲ ಲೋಗಲ್ಲಿ ಚೆನ್ನಾಗಿ ಮಾಡ್ಕೊಂಡಿದ್ದೆ. ನಾನು ನಾನು ನೆನ್ನೆ ನೆನ್ನೆ ಮಾಡಿಸ್ದೆ.
ಮಾಡಿಸ್ಬೇಕು, ಪಾಪು ಬಿಟ್ಬಿಟ್ಟು ಹೋಗೋಕ್ಕಾಗಲ್ಲ ಅದಕ್ಕೆ.
ನಾನು ನೆನ್ನೆ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಡಾಕ್ಟ್ರಿಗೆ ತೋರಿಸ್ಕೊಂಡು ಅಲ್ಲೇ ಎದುರುಗಡೆನೇ ಇತ್ತು, ಅಲ್ಲೇ ಐಬ್ರೋ ಏನಾದರೂ ಮಾಡ್ಸೋಣಪ್ಪ ಅಂದ್ಬಿಟ್ಟು ಐಬ್ರೋ ಮಾಡಿಸ್ದೆ.
ಹ್ಮ್ ಓಕೆ.
ಐಬ್ರೋ ಮಾಡಿಸಿಲ್ಲ ನನ್ನ ಫೇಸ್ ಅಂತೂ ನೋಡೋಕ್ಕಲ್ಲ, ಶೈಲದ ಹೆಂಗೋ ನೋಡ್ಬೋದು, ನನ್ನದು ಇಷ್ಟಿಷ್ಟು ದೊಡ್ಡ ದೊಡ್ಡದಾಗ್ಬಿಟ್ಟಿರುತ್ತೆ ನೋಡಿ.
ಹ್ಮ್
ಏನೋ ನಂದಕ್ಕದು ಏನೋ ಕಾಜಲ್ ಹಾಕಿರಂಗೆ ಕಾಣಿಸ್ತಾ ಇರುತ್ತೆ.
ಶೇಪ್ ನೋಡಿ ಎಷ್ಟು ಚೆನ್ನಾಗಿದೆ.
ನಂದು ಐಬ್ರೋಸೇ ಬಂದು ದಪ್ಪ ದಪ್ಪ ಐಬ್ರೋಸು.
ಇವ್ರೊಬ್ರದ್ದಂತಲ್ಲ, ಇವ್ರ ಫ್ಯಾಮಿಲಿ ಅದು ಹೆರಿಟೇಜು ನನ್ಗೂ ಶಿಫ್ಟ್ ಆಗ್ಬಿಟ್ಟಿದೆ.
ಅಯ್ಯೋ ಮ ಇವ್ರಿಗೂ ನಮ್ಮ ಪರಮ್ಗೂ ಎಷ್ಟು
ಹ್ಮ್ ಬುಜ್ಜಿಗೂನು ಪರಮ್ಗೆ ಲ್ಯಾಶಸ್ಸು ಎಲ್ಲ.
ಎಷ್ಟು ಉದ್ದ ಉದ್ದ ಇದೆ ಅಂದರೆ ಬುಜ್ಜಿಗೂ ಇಷ್ಟಿಷ್ಟು ದೊಡ್ಡದಿದೆ.
ಹ್ಮ್
ಮತ್ತು ಪರಮ್ಗೂ ಹಂಗೆ ಬಂದಿದೆ. ನನ್ನ ತಂಗಿಗೆ ನೋಡ್ಬೇಕಾಯ್ತು, ನನ್ನಿಂದ ತಂಗಿಗೆ ಅವಳಿಗೆ ಹಿಂಗೆ ಬಂದು ಹುಡ್ಕೊಂಡೈತೆ ಕಣ್ರೆಪ್ಪೆದು ಕೂದಲು.
ಮತ್ತೆ ಪರಮ್ನ ಜಾಸ್ತಿ ತೋರಿಸಿ, ಪರಮ್ನಾಗ ತೋರಿಸ್ತಿಲ್ಲ ಅಂತೀರ, ವೀಡಿಯೋನೇ ಮಾಡ್ತಾ ಇಲ್ಲ ವ್ಲಾಗು, ಅದಕ್ಕೆ ತೋರಿಸ್ತಿಲ್ಲ ಪರಮ್ನ ಬುಜ್ಜಿನ ಯಾರನ್ನು ಮಮ್ಮಿನ ಎಲ್ಲಾರ್ನು. ಸೊ ತೋರಿಸ್ತೀನಿ ಇವತ್ತಿನ ವ್ಲಾಗಲ್ಲಿ. ಮತ್ತೆ ಏನು ಮಾಡ್ತಾ ಇದ್ದೀರಾ ಮಮ್ಮಿ, ಏನು ಸ್ಪೆಷಲ್ಲು?
ಇವತ್ತು ತಲೆಕಾಲು ಸಾಂಬಾರು ಮತ್ತು ಚಿಕನ್ Chops ಮಾಡಿ ಇಟ್ಟಿದ್ದೀನಿ.
Chops.
ಈ ಕಡೆ ರೈಸು ಮತ್ತು ಇವತ್ತು ರಾಗಿ ಬೌಲ್,
Ball.
ರಾಗಿ ball.
So friends, chicken chops.
ಸ್ವಲ್ಪ ಬೇಜಾರು ಮಾಡ್ಕೊಬಿಟ್ಟು ನಾನು ಏನೇನೋ ಅದು ಕರೆಕ್ಟಾಗಿ ಹೇಳಿಲ್ಲ ಅಂದರೆ ಹೆಂಗೆ ಹೇಳ್ಬಿಟ್ಟು.
ಹಾಂ
ನಮ್ಮ ಅಚ್ಚ ಕನ್ನಡದಲ್ಲಿ ರಾಗಿ ಹಿಟ್ಟು, ರಾಗಿ ಮುದ್ದೆ ಅಂದರೆ ಚೆನ್ನಾಗೈತೆ.
ಹಾಂ ಹೌದು,
ಇವತ್ತು ಶೈಲಿ ಹಿಟ್ಟು ಮಾಡ್ಬಿಡ್ತೀನಿ ಕಣೆ ರಾಗಿ ಹಿಟ್ಟನ್ನ.
ಹಂಗೆ ಹೇಳಿ ಮಮ್ಮಿ.
ಈ ಜನ ಅದಕ್ಕೆ ಬೇರೆ ಆಡ್ಕೋತಾರೆ ಪುಟ್ಟ.
ಫ್ರೆಂಡ್ಸ್ ಆಡ್ ಫ್ರೆಂಡ್ಸ್ ಇದೇನು ಅನ್ಕೋಬೇಡಿ, ಬ್ರೈನ್ ಇದು, ಇದು ಚಾಪ್ಸು ನಂದಲ್ಲ, ಮೇಕೆದು.
ಏನಿಂದ?
ಸೊ
ಓ, ನಾನು ಯಾಕಪ್ಪ ನನ್ನ ಮಗಳು ಬ್ರೈನ್ ತೆಗೆದು ಕೆಳಗೆ ಇಟ್ಬಿಟ್ಟು ಹೇಳ್ತಾಳೆ ಅನ್ಕೊಂಡೆ.
ಸೊ ಚಾಪ್ಸ್ ರೆಡಿ ಆಗಿದೆ. ಹಾಂ, ಕ್ಲೋಸ್ ಮಾಡಿ.
ಎಸ್ ಎಸ್ ಎಸ್
ಸೂಪರ್ ಆಗಿದೆ ಟೇಸ್ಟ್ ಅಂತೂ. ಅಂದರೆ ನಮ್ಮನೆ ತಲೆಕಾಲು ಅಂದ್ಬಿಟ್ಟು ನಮ್ಮ ಮಮ್ಮಿ ಚಾಪ್ಸ್ ಯಾಕೆ ಮಾಡಿರೋದು.
ಇಲ್ಲ, ಬೆಳಗ್ಗೆನೆ ಅಂದರೆ ಅವಳು ಅಂಜು ತಿನ್ನಲ್ಲ, ಅಕ್ಕ ತಿನ್ನಲ್ಲ, ಮತ್ತು ಅಪ್ಪ ತಿನ್ನುತ್ತೆ ಮಟನ್ನು, ತಲೆಕಾಲು ಅಪ್ಪನಿಗೆ ಇಷ್ಟ ಅಂತ ಮಾಡ್ತಾ ಇರೋದು.
ಹ್ಞೂ, ನಮ್ಮ ಚಿಕ್ಕಮ್ಮ, ಚಿಕ್ಕಮ್ಮನ ಮಕ್ಕಳು, ಅಪ್ಪ ಎಲ್ಲ ಬರ್ತಾರೆ. ಹ್ಞೂ, ಎಸ್. ಮತ್ತೆ
ಮತ್ತು ಅದು ಇದು ತಿನ್ನಲ್ವಲ್ಲ ಚಿಕನು, ನಮ್ಮನೆಯವ್ರು ಬೆಳಗ್ಗೆ ಬೆಳಗ್ಗೆನೇ ತಂದುಬಿಟ್ಟಿದ್ರು ಇವತ್ತು, ಇಲ್ಲಾಂದರೆ ಮಟನ್ನೇ ತರಿಸ್ತಾ ಇದ್ವಿ.
ನಮ್ಮ ಡ್ಯಾಡಿ ಹೇಳ್ದೆ ಕೇಳ್ದೆ ನಮ್ಮ ಬುಜ್ಜಿ ಮಾತು ಕೇಳ್ಕೊಂಡು, ನಮ್ಮ ಬುಜ್ಜಿ ಮಾತು ಕೇಳ್ಕೊಂಡು ತಗೊಬಂದಿರೋದು.
ಅಮ್ಮಮ್ಮನಿಗೆ ಹುಷಾರಿಲ್ಲದೆ ಮಲಗಿದ್ದೀನಿ, ಅಮ್ಮಮ್ಮನಿಗೆ ಚಿಕನ್ ಬೇಕಂತ ತರಿಸ್ಕೊಂಡಿದ್ದೀನಿ. ಅವನೆಂಥ ಬುದ್ಧಿವಂತ ಮಗ ಅಂದರೆ ವಾ ವಾ ಹೇಳೋಕ್ಕೆ ಸಾಧ್ಯ ಇಲ್ಲ
ಎಸ್
ಅಂತ ನನ್ನ ಮಗ ಅವನು.
ಫ್ರೆಂಡ್ಸ್, ಕಾಯಿ ತೆಂಗಿನಕಾಯಿ ಎಲ್ಲ ಒನ್ ಟೈಮು ಅದನ್ನು ತುರಿದಿಟ್ರೆ ನೀಟಾಗಿ
ಆಯುಧ ಪೂಜೆಲಿ ತುರಿದಿಟ್ಟಿದ್ದ ಕಾಯಿ ಇಲ್ಲಿವರೆಗೂ ಇನ್ನೂ ಸ್ವಲ್ಪ ಐತಿ, ಈಚೆ ಹಾಕ್ಬಿಟ್ಟೆ, ಬೇಡ ಫ್ರೆಶ್ ಕಾಯಿ ತುರ್ಕೊಳ್ಳೋಣ ಅಂತ.
ಹಾಂ ಫ್ರೆಶ್
ನಾನೆಲ್ಲ ಯೂಸ್ ಮಾಡಿಲ್ಲ, ನಮ್ಮ ಮನೆ ಜಾಸ್ತಿ ತೆಂಗಿನಕಾಯಿ ಯೂಸ್ ಮಾಡಲ್ಲ, ಲಿಮಿಟು ಕಾಯಿ ಯೂಸ್ ಮಾಡೋದು. ಹಂಗಾಗಿ ಸ್ವಲ್ಪ ಇನ್ನೂ ಕಾಯಿ ಮಿಕ್ಕಿತ್ತು. ಆಯುಧ ಪೂಜೆ ದಿನ ಎರಡು ಕಾಯಿ ತುರಿದಿದ್ದೆ, ಹಂಗಾಗಿ ಹೊರಗಡೆ ಹಾಕ್ಬಿಟ್ಟು ಇವಾಗಲೂ ಇಷ್ಟು ದಪ್ಪ ಇತ್ತು, ಒಂದು ಇಷ್ಟು ದಪ್ಪ ಇತ್ತು ತೆಂಗಿನಕಾಯಿ.
ದಪ್ಪ ದಪ್ಪ ಕಾಯಿ ಅಲ್ವಾ, ಹಾಗಂತ ಅಡುಗೆ ಮಾಡಲ್ವಾ ಅಂತ ಕೇಳಬೇಡಿ.
ಸಾಂಬಾರು ಯೂಸ್ ಮಾಡಿ ನೋಡಿ ಕೊಡಲಿ ಸಾಂಬಾರು. ಇವಾಗ ನೋಡಿ ಮಟನ್ ಸಾಂಬಾರ್ಗೆ ಹಾಕಿ ಚಿಕನ್ ಗ್ರೇವಿಗೆ ಹಾಕಿ ಇನ್ನಷ್ಟು ಕಾಯಿ ತುರಿ ಉಳಿದಿದೆ ಅಂದರೆ ಎಷ್ಟು ದೊಡ್ಡ ತೆಂಗಿನಕಾಯಿ ಅಂತಂದರೆ
ನಮ್ಮ ಮನೆ ಇಷ್ಟಿಷ್ಟಾಗ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತೀವಿ.
ನಮ್ಮ ತೋಟದ್ದು, ನಮ್ಮದೇ ನಮ್ಮ ತೋಟದಿಂದ ತಂದಿರೋದು.
ಇದು
ಅಡುಗೆ ಮಾಡ್ತೀವಪ್ಪ ನಮ್ಮ ಮನೇಲಂತೂ ಮೂರು ಟೈಮು ಅಡುಗೆ ಕಂಪಲ್ಸರಿ ಇರಲೇಬೇಕು.
ಅಂದರೆ ಕಾಯಿ ಯೂಸ್ ಮಾಡೋದು ಕಮ್ಮಿ ಅಷ್ಟೆ.
ಹೌದು. ಏನು ಬೇಕವ್ವ?
ಅದು ಬ್ರೈನ್ ಹಾಕೋಕೆ ಒಂದು ಇದ್ಬೇಕು ಮಮ್ಮಿ, ಇಟ್ಟು ವಾಶ್ ಮಾಡಿ ಇಡ್ಬೇಕಲ್ಲ.
ವಾಶ್ ಮಾಡ್ಕೊಡ್ತೀನಿ.
ಸೊ ಫ್ರೆಂಡ್ಸ್ ಬನ್ನಿ, ಇವಾಗ ಇನ್ನೇನು ಬರ್ತಾರೆ ಅಪ್ಪ, ನಮ್ಮ ಚಿಕ್ಕಮ್ಮ, ಚಿಕ್ಕಮ್ಮನ ಮಗಳು ಎಲ್ಲ ತೋರಿಸ್ತೀನಿ ಇವತ್ತು.
ತುಂಬ ದಿನದಿಂದ ತೋರಿಸಿಲ್ಲ, ಅಪ್ಪ ಬಂದರೂ ತೋರಿಸಿಲ್ಲ, ಯಾರು ಬಂದರೂ ವೀಡಿಯೋ ಮಾಡಿಲ್ಲ.
ತುಂಬ ಹೌದು, ಪಾಪು ತುಂಬ ಚಿಕ್ಕವನಿದ್ದಾಗ ನಾನು ನನ್ನ ತಂಗಿ ನೋಡೋಕೆ ಬಂದಿದ್ದು. ಅಂದರೆ ಅವಳು ಕಾಲೇಜ್ಗೆಲ್ಲ ಹೋಗ್ಬೇಕಲ್ಲ ತೊಟ್ಲು ಶಾಸ್ತ್ರದಲ್ಲಿ.
ತೊಟ್ಲು ಶಾಸ್ತ್ರದ
ನಮ್ಮ ಚಿಕ್ಕಮ್ಮಂತೂ ಬಂದು ಬಂದು ಹೋಗ್ತಾ ಇದ್ರು ಅಪ್ಪ ಎಲ್ಲ, ಬಟ್ ವೀಡಿಯೋ ಮಾಡ್ತಿರ್ಲಿಲ್ಲ ಅಷ್ಟೇ.
ತುಂಬ ಜನಕ್ಕೆ ಅದೇ ಡೌಟು, ಇವ್ರು ಏನು ಫ್ಯಾಮಿಲಿಯವ್ರು ಯಾರನ್ನೂ ವೀಡಿಯೋ ಮಾಡಲ್ಲ, ತೋರಿಸಲ್ಲ ಅಂತ. ಯಾಕೆಂದರೆ ಕಂಫರ್ಟಬಲ್ ಇಲ್ಲ ಅಂದರೆ ವೀಡಿಯೋ ಎಲ್ಲ ಮಾಡಲೇಬಾರ್ದು, ತೋರಿಸ್ಲೇಬಾರ್ದು, ಅಂದರೆ ಅವ್ರಿಗೆ ಇಷ್ಟ ಆಗಲ್ಲ ಅಲ್ವಾ. ಅದಕ್ಕೋಸ್ಕರ ನಮ್ಮಲ್ಲಿ ಯಾರೇ ನೆಂಟರು ಬಂದರೂ ಕೂಡ ನಾವು ಇತ್ತೀಚೆಗೆ ವೀಡಿಯೋ ಮಾಡೋದೇ ಬಿಟ್ಬಿಟ್ಟಿದ್ದೀವಿ. ಯಾಕೆಂದರೆ ಒಂದಷ್ಟು ಮುಜುಗರ, ಅವ್ರಿಗೆಲ್ಲ ವೀಡಿಯೋ ಅಲ್ಲಿ ತೋರ್ತಾರೆ ಅನ್ನೋದು ಏನಕ್ಕೆ ಬೇಕಲ್ವಾ ಅನ್ನೋದಕ್ಕೋಸ್ಕರ ನಾವು ಬಿಟ್ಬಿಟ್ಟಿದ್ದೀವಿ.
ಅಷ್ಟೇ.
ಇನ್ನೇನು ಅಲ್ಲ.
ಸ್ವಲ್ಪ ಅಂದ್ರೆ
ತರಿಸ್ದೆ ಅಂತ ಅದು ಇದೆಲ್ಲ ಚಿಕ್ಕ ಚಿಕ್ಕದಾಗೆಲ್ಲ ಮಾಡಿಕೊಂಡು ಮಿಕ್ಸಾಗೆಲ್ಲ ಹಾಕಕ್ಕೆ ಮಾಡ್ಕೊಟ್ಲ, ಚೆನ್ನಾಗಿತ್ತು.
ಹ್ಞೂ ನಮ್ಮ ಮಮ್ಮಿ ಒಂದು ಟೂ ಸ್ಯಾಂಡಲ್ಸ್ ತರಿಸಿದ್ದಾರೆ ಆನ್ಲೈನಲ್ಲಿ, ಬನ್ನಿ ತೋರಿಸ್ತೀನಿ ಇವಾಗ.
ಒಂದು ಐದು ನಾನ್ನೂರೈವತ್ತು ನಾನ್ನೂರ ಎಂಬತ್ತು ಏನೋ, ಇನ್ನೊಂದು ಮುನ್ನೂರು.
ಹ್ಞೂ ಫ್ರೂಟ್ಸ್ ಎಲ್ಲ ತಿಂತೀರಾ ಅಂತ ಕೇಳ್ತೀರಲ್ವ, ಈಗ ಹಂಡ್ರೆಡ್ ಪರ್ಸೆಂಟ್ ತಿಂತಾ ಇದ್ದೀನಿ.
ಚೆನ್ನಾಗಿದೆ. ಬೆಲ್ಟ್ ಹಾಕಿದೆಯಾ?
ಹ್ಞೂ ಹ್ಞೂ ನೋ ಬೇಡ.
ಬಟ್ಟೆ ಸ್ವಲ್ಪ ಸಣ್ಣ ಆಗ್ಬೇಕೇನೋ, ಬಾಡಿ ಎಲ್ಲ ಪೂರ ಸಣ್ಣ ಆಗಿದ್ದಾಳೆ, ಹೊಟ್ಟೆ ಆಟೋಮೆಟಿಕ್ ಸರಿ ಆಗುತ್ತೆ.
ಹ್ಞೂ ಸೊ ಬನ್ನಿ ನಡ್ರಿ ಮಮ್ಮಿ.
ಹ್ಞೂ
ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ ಈಗ.
ಯಾಕೆ ನಿಂತಿದೆಯಾ ಇಲ್ಲಿ?
ಹೋಗಿದ್ದೆ.
ಏನು ಮಾಡ್ತಿದ್ಯಾ?
ಸರಿ, ಇಲ್ಲಿ ಯಾಕೆ ನಿಂತಿದ್ದೀಯಾ? ನಡಿ ಮನೆಗೆ.
ಅಮ್ಮ, ಏನಂದ್ರೆ ಇವಾಗ ಬಂದಿದ್ದು ಏನಂದ್ರೆ, ಆ, ನಾವು ನಾನು ಮತ್ತೆ ಅಂಕಲು ಇದು ಈರುಳ್ಳಿದು ಆ, ಸಿಪ್ಪೆ ಬಿಡಿಸ್ತಿದ್ವಿ.
ಹ್ಞೂ
ವಾವ್, ಸೂಪರ್, ಒಳ್ಳೆ ಕೆಲಸ ಮಾಡಿದ್ಯಾ ಬಾ.
ಚೀಕು ಬರ್ತಾನಂತ. ಇದು ಗೇಟು.
ಹ್ಞೂ
ಬಾಯ್ ಇವಾಗ ಇಲ್ಲಿ
ತಾನೇ ಬೈದು ಜಗಳ ಮಾಡಿ ಆಗ್ತಿರೋ ಗೇಟು.
ಇಲ್ಲಿ ಮಮ್ಮಿ ಇದ್ದಾನೆ ಸ್ಯಾಂಡಲು.
ಇಲ್ಲಿ ತೆಗೆದಲ್ಲಿ ಜೋಡಿಸ್ಬಿಟ್ಟಿದ್ದೀನಿ.
ಸೊ ಫ್ರೆಂಡ್ಸ್,
ನಿಜ ಹೇಳು, ನನಗೆ ಕಡಿಮೆ ದುಡ್ಡೇ ಚೆನ್ನಾಗಿ ಇಷ್ಟ ಆಯಿತು.
ಟೂ ಸ್ಯಾಂಡಲ್ಸು ಚೆನ್ನಾಗಿದೆ. ಇದಾ ಯಾಕೆ ಹೇಳಿ ನಮ್ಮ ಮಮ್ಮಿ ಹೇಳ್ತಾ ಇರೋದು, ಇದು ಕಂಫರ್ಟೇಬಲ್ ಫ್ಲಾಟ್ ಇದೆಯಲ್ಲ,
ಹ್ಞೂ ನನಗೆ ಕಲರು ಫ್ಲ್ಯಾಟು. ಹ್ಞೂ
ಅಮ್ಮ, ನಂದಲ್ಲಿ ನಾನು ಆಚೆ ಹಾಕೊಂಡು ಓಡಾಡೋದು.
ಬರ್ತಾ ಇದೆ ಮಮ್ಮಿ.
ನೋಡಿ, ನಿನ್ನ ಕಾಲ್ಗೆ ಎಷ್ಟು ಚಂದ ಇದೆ.
ಯಾವತ್ತು ಬರ್ತಿದೆ?
ನಮ್ಮ ಪ ಪರಮ್ನ ಎತ್ಕೊಂಡು ನಾನು ಹೊರಗಡೆ ಹೋಗ್ಬೇಕು, ಇಳಿಬೇಕು ಮೆಟ್ಲು ಅಂದ್ರೆ ಭಯ
ವೇರಿಂಗು ಕಮ್ ಹ್ಞೂ
ಅಮ್ಮ, ಯಾವತ್ತು ಬರ್ತಿದೆ?
ಆಯ್ತಾಯ್ತು.
ಬ ನಾಳೆ ಬರ್ತೇನೆ. ಇದು ಮಮ್ಮಿಗೆ ಸರಿ ಫ್ರೆಂಡ್ಸ್.
ನಾಳೆ ಸ್ಕೂಲ್ ಇದೆ ಅಲ್ಲ?
ಇದು ನಿನಗೆ ಮಗಳೇ.
ಹ್ಞೂ ಹಿಂಗೆ ಹೈ ಇಟ್ಟಿದ್ರೆ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ ನೋಡಿ,
ಹ್ಞೂ
ಚೆನ್ನಾಗಿದೆ.
ಅಲ್ವಾ?
ಆನ್ಲೈನ್ ಸ್ಲಿಪ್ಪರ್ಸು ಹೆಂಗೆ ಬರುತ್ತೋ ಏನೋ ಅಂತ ಅನ್ಕೋತೀವಿ, ಬಟ್ ಸೈಜಸ್ ಎಲ್ಲ ಹಾಕಿ ಬುಕ್ ಮಾಡಿದ್ಮೇಲೆ ಸೂಪರಾಗಿ ಬಂದಿದೆ ನೋಡಿ, ಚೆನ್ನಾಗಿದೆ.
ಸಿಕ್ಸ್ ನನಗೆ ಶೈಲಿಗೆ ಇಬ್ರಿಗೂ ಸೇಮ್ ಸೈಜ್ ಇದೆ.
ಅಮ್ಮ, ಒಂದ ಆಟೋ ಒಂದೇ ಬಂದಿದೆ, ಆಟೋ ಒಂದೇ ಬಂದಿದೆ ಅವರಲ್ಲಿ.
ಹ್ಞೂ
ಯಾರು?
ಬರ್ತಾರಿರೋ.
ಎಷ್ಟು ಗಂಟೆಗೆ?
ಎಸ್, ಇವಾಗ ಅಡುಗೆ ಎಲ್ಲ ಆಯಿತು. ತಲೆಕಾಲು ಸಾಂಬಾರು, ಚಿಕನ್ ಚಾಪ್ಸ್ ಮಾಡಿದ್ವಿ ಅಲ್ವಾ. ನಾನು ತಲೆಕಾಲು ಸಾಂಬಾರು ರೈಸ್ ಹಾಕ್ಕೊಂಡಿದ್ದೆ. ಅಪ್ಪ ಮತ್ತು ನಮ್ಮ ಚಿಕ್ಕಮ್ಮ, ನನ್ನ ತಂಗಿ ಎಲ್ಲರೂ ಬಂದಿದ್ದರು. ಕುತ್ಕೊಂಡು ಮಾತಾಡ್ತಾಯಿದ್ರು. ಜಸ್ಟ್ ಹಾಗೆ ಕ್ಯಾಪ್ಚರ್ನ ಮಾಡಿಕೊಂಡೆ ವೀಡಿಯೋನ. ಆ್ಯಂಡ್ ಇನ್ನೊಂದು ವಿಷಯ ಶೇರ್ ಮಾಡ್ಕೋಬೇಕಪ್ಪ ಅಂತಂದರೆ, ನನಗೆ ಒಂದೇ ಅಂದರೆ ಒಬ್ಬರೇ ಟೆನ್ ಸ್ಯಾರೀಸ್ ಆರ್ಡರ್ ಮಾಡಿದ್ದಾರೆ. ಅದನ್ನು ಪ್ಯಾಕ್ ಕೂಡ ಮಾಡೋದಿತ್ತು. ಅದು ವೀಡಿಯೋ ನಿನ್ನೆ ವೀಡಿಯೋ, ಅದನ್ನು ಇಲ್ಲಿಗೆ ಆ್ಯಡ್ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡಿ. Thank you so much.
ಬೆಳ ಬೆಳಗ್ಗೆನೆ ಶೈಲು ಫುಲ್ ಪ್ಯಾಕಿಂಗು. ಎಲ್ಲಿಗೆ ಹೋಗ್ತಾ ಇರೋದು?
ಪ್ಯಾಕಿಂಗ್ ಅಂದರೆ ಒಬ್ಬರೇ ಬೆಳಗಾಮ್ಗೆ ಒಬ್ಬರೇನೆ ಟೆನ್ ಸ್ಯಾರೀಸ್ನ ಆರ್ಡರ್ ಮಾಡಿದ್ದಾರೆ.
ಬೆಳಗಾಮ್ಗೆ ಹೋಗ್ತಾ ಇರೋದು.
ಸೊ ಒಂದರಲ್ಲಿ ಟೂ ಟೂ ಸ್ಯಾರಿ ಪ್ಯಾಕ್ ಮಾಡಿ.
ಹ್ಞೂ ಸರಿ, ಈ ಥರ ಪ್ಯಾಕಿಂಗ್ ಮಾಡಿ ತುಂಬ್ತಿದೆಯಲ್ಲ, ಅಡ್ರೆಸ್ ಎಲ್ಲ ಬರ್ದಾಕ್ತೀಯವ?
ಹಾಂ, ಅಡ್ರೆಸ್ಸಾ ಮೇಲ್ಗಡೆ ಮೇಲ್ಗಡೆ ಬರ್ದಿಟ್ಟಿದ್ದೀನಿ, ಅದನ್ನು ಪೇಸ್ಟ್ ಮಾಡಿ ಫುಲ್ ಪ್ಲಾಸ್ಟರ್ ಹಾಕಬೇಕು.
ಹಾಂ, ಅಲ್ಲಿಗೆ ಹೆಂಗೆ ಹಾಕ್ತೀಯಾ? ಹಂಗೂ ಹಾಕ್ಬೋದಾ?
ಬರೆಯೋದಕ್ಕಿಂತ ನಾವು ಬರ್ದು ಪೇಸ್ಟ್ ಮಾಡಿ ಅದ್ರ ಮೇಲೆ ಪ್ಲಾಸ್ಟರ್.
ಹ್ಞೂ ಸರಿ, ಈ ಥರ ಹತ್ತತ್ತು ಹದಿನೈದು ಇಪ್ಪತ್ತು ಪ್ಯಾಕ್ ಮಾಡೋಕ್ಕೆ ಅದಕ್ಕೆ ಅದು ಸಪ್ರೇಟ್ ಏನೋ ಚೀಲಗಳು ಬಂದ್ರೆ ತರಿಸ್ಕೊಳ್ಳೆ. ಯಾವುದೋ ಈ ಥರ ಚೀಲಗಳ?
ಚೀಲ ಇದೆ ಮಮ್ಮಿ, ದೊಡ್ಡ ದೊಡ್ಡದಿದೆ, ಇಪ್ಪತ್ತು ಮೂವತ್ತು ತುಂಬೋದಕ್ಕೆ ಆಗುತ್ತೆ ಮಮ್ಮಿ.
ಹೌದಾ? ಹಿಡಿಯುತ್ತೆ ನೋಡು. ಇದ್ಯಾವುದು ಇದು? ಮತ್ತೆ ಇಲ್ಲಿ ಮಡಿಕೊಂಡಿದೆಯಾ ಒಂದಿಷ್ಟು,
ಯಾವುದು ಅದು ಬೇರೆ
ಅಲ್ಲೊಂದಿಷ್ಟು ಮಡಗಿದೆಯಲ್ಲ ನೈಟಿಂದ ಆಗಿರೋದು ಅದು ಇದು ಇದು ಆಗುತ್ತೆ ನೋಡು, ಕರೆಕ್ಟಾಗಿ ಹಾಕವ.
ಬೇರೆ ಹ್ಞೂ
ಅದು ಬೆಳಗಾಂ ದೂರ
ಹಾಕ್ತಾ ಇದ್ದೀನಿ ಮಮ್ಮಿ,
ಸೈಡ್ಗೆ ಕರೆಕ್ಟಾಗಿ ಗುಡ್.
ಆಗುತ್ತೆ, ಫುಲ್ ಫಿಟ್ಟಾಗಿ ಆಗುತ್ತೆ. ನಾವು ನೀಟಾಗಿ ಇದನ್ನ ಈ ಥರ ಈ ಥರ ಹೊಲ್ದು ಎಲ್ಲ ಗಂಟಿಸ್ತೀಯ ಅಂತಂದ್ರಲ್ಲ, ಫ್ರಂಟ್ಗೆ ಟೂ ಅಡ್ರೆಸ್ಸು ಫ್ರಮ್ ಅಡ್ರೆಸ್ ಹಾಕಿ ಪ್ಲಾಸ್ಟರ್ ಹಾಕ್ಬೇಕು ನೀಟಾಗಿ.
ಹೊಲಿಬೇಕು. ಹ್ಞೂ ಹ್ಞೂ ಗಮ್ಮ ಇಲ್ಲಾಂದರೆ ಕರೆಕ್ಟಾಗಿ ಅಂಟಿಸು.
ಗಮ್ಮಲ್ಲ, ನಮ್ಮ ಪ್ಲಾಸ್ಟರ್ ಐತಲ್ಲ,
ಅಷ್ಟು ದೂರ ಹೋಗಂಟವಲ್ಲ ಚೀಲ ಅಲ್ವಾ, ಎಸ್ಬಿಟ್ಟು ಬರ ಆ ಕಡೆ ಈ ಕಡೆ.
ಹ್ಞೂ ಡಬ್ಬ ಕೆಸಿತಾ ಇರ್ತಾರೆ.
ಹ್ಞೂ ಬಿಡು, ಇದು ಈಗ ಕೊಟ್ಟು ಕಳಿಸ್ಬೇಕು.
ಈ ಥರ ಈ ಥರ ಹೊಲಿಬೇಕು ಮಮ್ಮಿ.
ಇದೆಲ್ಲ ಪೋಸ್ಟು. ಹ್ಞೂ ಓಕೆ ಹ್ಞೂ ಓಕೆ ಓಕೆ ಈಗ ನಾನೇ ಹೊಲ್ಕೊಡ್ತೀನಿ.
ಇಲ್ಲಿ ಒಂಚೂರು ಒಳ್ಳಾಡ್ಬಾರ್ದು ಅದು.
ಇದು ಇದು ರೆಡಿ ಮಾಡಿಬಿಡು, ಇವು ರೆಡಿ ಮಾಡು.
ಹ್ಞೂ
ಅವು ಪೋಸ್ಟನ್ನೇ ಏನು ಕೊರಿಯರಾರು ಇಸ್ಕೋತಾರೆ ರಾತ್ರಿ ಬಂದು?
ಅದು ಪೋಸ್ಟೆ ನೈಟಿ ಸ್ಕೋರ್ ಎಲ್ಲ ಖಾಲಿ
ಕೊರಿಯರಾರು ಇಸ್ಕೋಗ್ತಾರೆ. ಅಂದರೆ ಕೊರಿಯರ್ ಹೋಗೋದೆಲ್ಲ ಕೊರಿಯರ್ ಹೋಗುತ್ತೆ. ಇದೆಲ್ಲ ಪೋಸ್ಟ್ ಮಾಡೋದೆಲ್ಲ ಇಲ್ಲೇ ಇದ್ದು ಇವಾಗ ಪೋಸ್ಟ್.
ಪೋಸ್ಟ್.
ಇವಾಗ ಆ ಸೈಡೆಲ್ಲ ಜಾಸ್ತಿ ಪೋಸ್ಟ್ ಹೋಗಲ್ಲ, ನಮಗೆಲ್ಲ ಆರ್ಡ್ರ್ ಬರೋದೇ ಬೆಳಗಾಂ ಸೈಡು, ಉತ್ತರ ಕರ್ನಾಟಕ.
ನಮ್ಮ ಬೆಳಗಾಂ ಸೈಡಲ್ಲೇ ಜಾಸ್ತಿ. ಹಾಂ, ಉತ್ತರ ಕರ್ನಾಟಕ. ನಿನ್ನೆ ನೈಟ್ ಒಂದು ಸ್ಯಾರಿ ವಿಡಿಯೋ ಮಾಡಿದ್ವಿ friends, almost sold out border sari.
ಇನ್ನು ಯಾವುದಿದೆ? ಮೂರಿದೆ ಇನ್ನು. ಅದು ನೋಡಪ್ಪ, ಅದು ಎರಡು ಒಬ್ಬರೇ ತಗೊಂಡೆ, ಅದು ಬೇರೆ ಬೇರೆ ಚೇಂಜ್ ಮಾಡಿಬಿಟ್ಟೆ.
ಹಾಂ, ಇಲ್ಲ ಇಲ್ಲ, ಅದರಲ್ಲಿ ಇಬ್ಬಿಬ್ಬರೇ ತಗೊಂಡಿದ್ದು.
ಯಾವುದು
ಸೊ ಫ್ರೆಂಡ್ಸ್, ಇದು ಇದಕ್ಕೆ ವೈಟ್ ಬ್ಲೌಸ್ ಕೂಡ ಬರುತ್ತೆ.
ಚೆನ್ನಾಗಿದೆ ಇದು ಸೀರೆಗಳು.
ಏನಂದರೆ ಜಸ್ಟ್ ಸೆವೆನ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇರೋದು. ಇದು ವಿತ್ ಬಾರ್ಡರು, ರಿಚ್ ಬಾರ್ಡರ್ ಬರುತ್ತೆ ನಿಮಗೆ, ತುಂಬ ಚೆನ್ನಾಗಿದೆ.
ಏನಕ್ಕೆ ಹೇಳಿ, ನಾನು ಅದರಲ್ಲಿ ಏನೂ ಲಾಭ ಇಟ್ಕೊಂಡಿಲ್ಲ. ನನ್ನ ಮಗಳು ಅದೇ ಯಾಕೆ ಮಮ್ಮಿ ಹಿಂಗೆಲ್ಲ ಮಾಡ್ತೀರಾ ಅಂತ ಹೇಳ್ತಾರೆ.
ಹ್ಞೂ ನಮ್ಮ ಮಮ್ಮಿ ವೀಕೆಂಡ್ ಬಂತು ವೀಕೆಂಡ್ ಬಂತು ಅಂತ
ಅಲ್ಲ, ಏನೋ ಅದನ್ನ ಕೊಡಬೇಕು ಅನ್ನಿಸ್ತು ಪುಟ್ಟ, ತಗೊಳ್ಳಿ ಬಿಡು ಪಾಪ. ಅದೆಲ್ಲ ಜಾಸ್ತಿ ಸ್ವಲ್ಪ ಉತ್ತರ ಕರ್ನಾಟಕದ ಸೈಡವರೇ ತಗೊಳ್ತಾ ಇರ್ತಾರೆ ಪಾಪ, ತಗೊಳ್ಳಿ.
ಕೊಡ್ತಾ ಇದ್ದೀನಿ. ಎಸ್,
ಮತ್ತು ಇದೆರಡು ಒಬ್ರದೇ ನೋಡಾಕು ಮತ್ತೆ ಇನ್ನೊಂದ್ಸರಿ ಫೋನಲ್ಲಿ.
ಇದೆರಡು ಒಬ್ರದ್ದು, ಇಲ್ಲಿ ಎರಡು ಒಬ್ರದ್ದು,
ಅದೆರಡು ಒಬ್ರದೇನಾ? ವಾವ್, ಎಲ್ಲ ಏನು ಎರಡೆರಡು ಈ ಥರ ತಗೊಬಿಟ್ಟವ್ರೆ.
ಎರಡೆರಡು ತಗೊಂಡಿದ್ದಾರೆ ಅನ್ಕೊಂಡಿದ್ದೀನಿ. ಬಟ್
ಈ ಸ್ಯಾರಿ ಮತ್ತೆ ತರಿಸ್ತಾರೆ, ರೀಸ್ಟಾಕ್ ಮಾಡಿದ್ದೀವಿ. ಮತ್ತೆ ಇದೊಂದು ಆಫರಲ್ಲಿ ಬಂದಿದೆ ಈ ಸ್ಯಾರಿ. ಯಾವುದೇ ಇನ್ನೊಂದು ತೋರಿಸು.
ಇದು
ಹ್ಞೂ, ಅದ್ರಲ್ಲಿ ಬೇರೆ ಬೇರೆ ಕಲರ್ಸ್ ಇದೆ, ತೋರಿಸ್ಬಿಡಂಗಾರೆ ತೋರಿಸ್ಬಿಡಮ್ಮ. ಅದು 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 ಬೇರೆ. ಇನ್ನೆಲ್ಲ ನಾನು ಉಟ್ಕೊಂಡಿರೋ ಸ್ಯಾರಿನ ಅದು ಬೇರೆ, ಒಂದು ಮೂರು ಕಲರ್ ಬೇರೆ ಇದೆ. ಹ್ಞೂ
ಸೊ ಫ್ರೆಂಡ್ಸ್, ಇದು ಈ ಕಲರ್ ಇದೆ,
ಹ್ಞೂ ಈ ಥರದ ಕಲರ್ಗಳಲ್ಲಿ ಚಿಕ್ಕ ಬಾರ್ಡ್ರ್ ಬಂದಿದೆ ಮೇಲ್ಗಡೆ ಎಲ್ಲ.
ಚೆನ್ನಾಗಿದೆ, ಈ ಥರ ಬರುತ್ತೆ.
ಅದು ತೋರಿಸು ಇನ್ನೊಂದು ಸ್ವಲ್ಪ. ಅದಕ್ಕೆ ಇನ್ನೊಂದಿದೆ ಅಲ್ಲೇ ಆಯ್ತು, ಅದು ಕೆಳಗಡೆ ಅದೇ ಅದೇ. ಹಾಂ,
Shine colour double colour shade ಆಗುತ್ತೆ ಇಲ್ಲಿ ನೋಡಿ.
ತುಂಬಾ ಚೆನ್ನಾಗಿದೆ ಇದೆಲ್ಲ ಸ್ಯಾರಿಗಳು ಸಾಫ್ಟಾಗಿ.
ಟೂ ಸ್ಯಾರಿ ಹ್ಮ್ ತುಂಬಾ ಚೆನ್ನಾಗಿದೆ.
ಅಲ್ಲಿ ಅದಾದ ಇದು ಈ ಕಡೆ ಇರೋದೆ. ಹಾಂ, ಇದು ಮಾ ಫಸ್ಟ್ ಸ್ಯಾರಿ.
ಇದಾ?
ಹಾಂ, ತುಂಬ ಸ್ಯಾರಿ ಇದೆ.
ಇದು ಫುಲ್ ಗ್ರೀನ್, ಪ್ಯಾರೆಟ್
ಇದಂತೂ ಗ್ರೇ ಗ್ರೀನ್ ಸ್ಯಾರಿ ತುಂಬ ಚೆನ್ನಾಗಿದೆ. ಇದು ಸ್ಯಾರಿ ಬಂದು ಹ್ಞೂ ಇದು ಫುಲ್ ಸ್ಯಾರಿ ಈ ಥರ ಬರುತ್ತೆ.
ಪ್ಯಾರೆಟ್ ಗ್ರೀನ್ ಇದು.
ನಾನೇನು ಮಾಡಿಲ್ಲ.
ಸೆರಗು ಬಂದು ಆರೆಂಜಲ್ಲಿ ಬರುತ್ತೆ ಈ ರೀತಿ ನೋಡಿ.
ಆರೆಂಜ್ ಅಲ್ಲಿ ಬರುತ್ತೆ ಈ ತರ.
ಇದಂತೂ ತುಂಬ ಚೆನ್ನಾಗಿದೆ.
ಸೊ ಕಲರ್ಸ್ ಇದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದೇ ಬೇಕು ಅದೇ ಬೇಕು ಅಂತ ಪರ್ಟಿಕ್ಯುಲರ್ ಹೇಳ್ತೀರಾ, ಬಟ್ ಎಲ್ಲ ಸ್ಯಾರಿನೂ ತುಂಬಾ ಚೆನ್ನಾಗಿದೆ.